ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾನೊಂದು ಪುಸ್ತಕದ ಪರಿಚಯವನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಆ ಪುಸ್ತಕದ ಹೆಸರು ಏನು ಅಂತಂದ್ರೆ ವೈಜ್ಞಾನಿಕ ಮನೋಧರ್ಮ. ಈ ಪುಸ್ತಕವನ್ನ ಜಿ ಟಿ ನಾರಾಯಣ ರಾವ್ ರವರು ಬರೆದಿದ್ದಾರೆ. ನವ karnataka ಪಬ್ಲಿಕೇಶನ್ ಇಂದ ಹೊರಬಂದಿದೆ ಈ ಒಂದು ಪುಸ್ತಕ. ಈ ಒಂದು ಪುಸ್ತಕದಲ್ಲಿ ಏನಿದೆ ಅನ್ನುವಂಥ ಒಂದು ಮಾಹಿತಿನ ನಾವು ತಿಳಿಯಲಿಕ್ಕೆ ಮುಂದಾಗೋಣ. ಈ ಒಂದು ಪುಸ್ತಕ karnataka ಸಾಹಿತ್ಯ ಅಕಾಡೆಮಿಯ ಒಂದು ಪುಸ್ತಕ ಪ್ರಶಸ್ತಿ ಮತ್ತು kannada ಸಾಹಿತ್ಯ ಪರಿಷತ್ತಿನ ಡಾಕ್ಟರ್ ಎಚ್ ಎನ್ ದತ್ತನಿಧಿ ಪ್ರಶಸ್ತಿ ಪುರಸ್ಕೃತ ಒಂದು ಕೃತಿಯಾಗಿದೆ ಅನ್ನೋದ್ರಲ್ಲಿ ಈ ಒಂದು ಪುಸ್ತಕದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಈ ಪುಸ್ತಕ ಯಾವುದರ ಬಗ್ಗೆ ಇದೆ, ವೈಜ್ಞಾನಿಕ ಮನೋಧರ್ಮ ಅಂದ್ರೆ ಏನು, ವಿಜ್ಞಾನದ ಬಗ್ಗೆ ನಾವು ಮಾತನಾಡ್ತಾ ಹೋಗ್ತೀವಿ, ಆದ್ರೆ ವಿಜ್ಞಾನದ ನೆಲ ನೆಲೆಗಟ್ಟಿನಲ್ಲಿ ನಾವು ಚಿಂತನೆಯನ್ನ ನಡೆಸ್ತೀವ, ನಮ್ಮ ಯೋಚನೆಗಳು ವೈಜ್ಞಾನಿಕವಾಗಿದೆಯಾ ಇಲ್ವಾ, ಈ ರೀತಿ ಹಲವಾರು ಪ್ರಶ್ನೆಗಳನ್ನ ಕೇಳುವಂತಹ ಒಂದು ಆ ಚಿಂತನೆಯನ್ನ ಮೂಡಿಸುವಂತಹ ಒಂದು ಪ್ರವೃತ್ತಿಯನ್ನ ನಾವು ಇಟ್ಕೊಬೇಕು ಅನ್ನೋದನ್ನ ಈ ಪುಸ್ತಕ ನಮಗೆ ಎತ್ತಿ ಹೇಳುತ್ತೆ ಅನ್ನುವಂಥ ವಿಚಾರ. ಒಟ್ಟು ಈ ಪುಸ್ತಕದಲ್ಲಿ ಸುಮಾರು ನಲವತ್ನಾಲ್ಕು ಅಧ್ಯಾಯಗಳಿದೆ. ಅದರಲ್ಲಿ ನಾಲ್ಕು ಆ ಅನುಬಂಧಗಳನ್ನ ಸಹ ಲೇಖಕರು ವ್ಯಕ್ತಪಡಿಸಿದ್ದಾರೆ. ನಾವು ವೈಜ್ಞಾನಿಕ ಮನೋಧರ್ಮ ಅಂತ ಯಾಕೆ ಈ ಪುಸ್ತಕದಲ್ಲಿ ಇಟ್ಟಿದ್ದಾರೆ ಅನ್ನೋದಕ್ಕೆ ಸುವಿಸ್ತಾರವಾಗಿ ನಾವು ವಿಜ್ಞಾನದ ಬಗ್ಗೆ ನಾವು ಕಲೆ ಹಾಕ್ತಾ ಹೋದಂಗು ವಿಜ್ಞಾನಗಳ ವಿಜ್ಞಾನ ಅಂದ್ರೆ ಏನು, ವಿಜ್ಞಾನ ಅಂದ್ರೆ ನಾವು ಪ್ರಶ್ನೆಯನ್ನ ಕೇಳಿ ಆ ಪ್ರಶ್ನೆಗೆ ಸೂಕ್ತವಾದಂತಹ ಆಧಾರಗಳನ್ನ ಕಲೆ ಹಾಕಿ ಆ ಪ್ರಶ್ನೆಗೆ ಉತ್ತರವನ್ನ ಪಡೆದುಕೊಳ್ತೇವೆ. ಪಡೆದುಕೊಂಡಂತ ಉತ್ತರ ಸಹಿ ಸರಿ ಇದೆಯಾ ತಪ್ಪಿದೆಯಾ ಅಂತ ಹೇಳಿ ಮರು ವಿಶ್ಲೇಷಣೆ ಮಾಡಿ ಆ ಒಂದು ಮರು ವಿಶ್ಲೇಷಣೆಯ ಮೂಲಕ ಆ ಒಂದು ಪ್ರಶ್ನೆಗೆ ಸೂಕ್ತವಾದಂತಹ ಉತ್ತರ ದಕ್ ಸಿಕ್ಕಿದೆ ಅನ್ನೋದನ್ನ ಪ್ರಾಯೋಗ ಪ್ರಾಯೋಗಕ್ಕೆ ಒಳಪಡಿಸಿ ಅಥವಾ ಪ್ರಯೋಗಗಳ ಮೂಲಕ ಪ್ರಾಯೋಗಾತ್ಮಕವಾಗಿ ಆ ಒಂದು ವಿಷಯಕ್ಕೆ ಆ ಪ್ರಶ್ನೆಗೆ ಉತ್ತರದ ಒಂದು ಕಂಡುಹಿಡಿಯುವಂತಹ ಡಿಸ್ಕವರಿ ಅಥವಾ ಇನ್ವೆನ್ಷನ್ ಮೂಲಕ ನಾವು ಕಲೆ ಹಾಕಬಹುದು. ಮತ್ತೆ ಈ ಒಂದು ಪ್ರಯೋಗ ಪ್ರಯೋಗಗಳು ಎಷ್ಟೇ ತಲೆಮಾರುಗಳಾದರೂ ಸಹ ಆ ಪ್ರಯೋಗಗಳು ನೀಡುವಂತಹ ಉತ್ತರ ಏನಿದೆ, ಅದರ ನಿಖರತೆ ಏನಿದೆ, ಅದೇ ಈ ಒಂದು ಪ್ರಶ್ನೆಗೆ ಒಂದು ಸತ್ಯಾಂಶ, ಸತ್ಯವಾದಂತಹ ಉತ್ತರ, ನಿಖರವಾದಂತಹ ಒಂದು ಉತ್ತರವನ್ನ ನೀಡುವಂತಹ ಒಂದು ವ್ಯವಸ್ಥೆಯನ್ನ ನಾವು ವಿಜ್ಞಾನ ಅಂತ ಕರಿತೀವಿ. ವಿಜ್ಞಾನ ಅಂತ ಹೇಳಿದಾಕ್ಷಣ ನಮಗೆ ಗೊತ್ತಿರುವಂತಹ ವಿಚಾರ ಏನು ಅಂದ್ರೆ ವಿಜ್ಞಾನದಲ್ಲಿ ಹಲವಾರು ಕ್ಷೇತ್ರಗಳಿದೆ ಅನ್ನುವಂಥ ವಿಷಯ. ವೈಜ್ಞಾನಿಕ ಮನೋಧರ್ಮ ಅಂತಂದ್ರೆ ಏನು, ವೈಜ್ಞಾನಿಕವಾಗಿ ನಾನು ಹೇಗೆ ಚಿಂತನೆ ಮಾಡಬೇಕು, ನನ್ನ ಮನಸ್ಥಿತಿಯಲ್ಲಿ ವಿಜ್ಞಾನವನ್ನ ಹೇಗೆ ನಾನು ಆ ರೂಢಿಸ್ಕೊಳ್ಬೇಕು, ನನ್ನ ಭಾವನೆಯಲ್ಲಿ, ನನ್ನ ಭಾಷೆಯಲ್ಲಿ, ನಾನು ಆಡುವಂತಹ ಮಾತುಗಳಲ್ಲಿ ವೈಜ್ಞಾನಿಕ ನೆಲೆಗಟ್ಟಿನಿಂದ ನಾನು ಹೇಗೆ ಆ ಬೇರೆ ಬೇರೆಯವರೊಂದಿಗೆ ಸಂಬಂಧವನ್ನ ಬೆಳೆಸಬೇಕು ಅನ್ನುವಂಥ ವಿಚಾರ, ಮತ್ತೆ ಕೇಳುವಂತ ಪ್ರಶ್ನೆಗೆ ನಿಖರವಾದಂತಹ ಆಧಾರಗಳಿದೆಯಾ ಅಥವಾ ಈ ಒಂದು ಪ್ರಶ್ನೆ ಅಥವಾ ಈ ಒಂದು ಸಮಸ್ಯೆಗೆ ಪರಿಹಾರವನ್ನ ವೈಜ್ಞಾನಿಕವಾಗಿ ನಾನು ಕಂಡ್ಕೊಂಡ್ ಬರ್ಬೋದಾ ಅನ್ನುವಂತಹ ಒಂದು ಪ್ರವೃತ್ತಿನ ಬೆಳೆಸ್ಕೊಳ್ಳೋದು ಹೇಗೆ, ಮತ್ತೆ ಇತಿಹಾಸದಲ್ಲಿ ವಿಜ್ಞಾನಿಗಳು ಯಾವ್ಯಾವ ರೀತಿಯಾದಂತಹ ಪ್ರಶ್ನೆಗಳು ಮತ್ತೆ ಸವಾಲುಗಳನ್ನ ಎದುರಿಸಿದ್ರು, ಆ ಸವಾಲಿಗೆ ಅವರಿಗೆ ಸಿಕ್ಕಂತಹ ಮಾನದಂಡಗಳೇನು, ದಂಡನೆಗಳು ಅವರು ಯಾವ ರೀತಿ ಪಡ್ಕೊಂಡ್ರು, ಅವರ ಒಂದು ಸವಾಲುಗಳಿಗೆ, ಅವರ ಒಂದು ಪ್ರಶ್ನೆಗಳಿಗೆ ಅಲ್ಲಿದ್ದಂತಹ ಆ ಕಾಲಘಟ್ಟದ ಒಂದು ಸಮುದಾಯ ಆಗಿರ್ಬೋದು, ಸಮಾಜ ಆಗಿರ್ಬೋದು, ಒಂದು ದೇಶನೇ ಆಗಿರ್ಬೋದು, ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡಿತು. ಉದಾಹರಣೆಗೆ ಹೇಳೋದಾದ್ರೆ ಆ galileo ಗ್ಯಾಲಿಲಿಯೋ ಬಗ್ಗೆ ಲೇಖಕರು ವಿವರಣೆಯನ್ನ ನೀಡ್ತಾ ಹೋಗ್ತಾರೆ. ಹಾಗೆ ರೆನೆಸೆನ್ಸ್ ಅಂತ ಕರೆಯಲ್ಪಡುವಂತಹ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೆಯ ಒಂದು ಶತಮಾನ ನಾವೇನ್ ಹೇಳ್ತೀವಿ, ಮುಖ್ಯವಾಗಿ ಹದಿನಾರು ಮತ್ತೆ ಹದಿನೇಳನೇ ಶತಮಾನದ ಯುರೋಪಿನ ಒಂದು ಭಾಗದಲ್ಲಾದಂತಹ ಒಂದು ಆ ಕ್ರಾಂತಿ, ರೆನೆಸೆನ್ಸ್ ಅಂತ ನಾವೇನ್ ಕರಿತೀವಿ, ಆ ರೆನೆಸೆನ್ಸ್ ಅಲ್ಲಿ ಹೇಗೆ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನುವಂಥ ವಿಚಾರ. ಈ ಒಂದು ಪ್ರಶ್ನೆಗಳ ಕೇಳುವಿಕೆಯ ಮೂಲಕ ಧರ್ಮ ಮತ್ತು ವಿಜ್ಞಾನ ಹೇಗೆ ಎರಡಾಗಿ ಇಬ್ಬಾಗವಾಯಿತು ಅನ್ನುವಂಥ ವಿಚಾರ, ಧರ್ಮಕ್ಕೂ ಮತ್ತೆ ವಿಜ್ಞಾನಕ್ಕೂ ಇರುವಂತಹ ನಂಟು ಹೇಗೆ ಆ ಒಂದು ಕಾಲಘಟ್ಟದಲ್ಲಿ ಒಂದು ದೊಡ್ಡ ಸವಾಲಾಗಿ ಬೇರ್ಪಡುವಿಕೆಗೆ ಮುಂದಾಯಿತು ಅನ್ನುವಂಥ ವಿಚಾರ. ಮತ್ತೆ ಎಲ್ಲಾ ಒಂದು ಇದರಲ್ಲೂ ಸಹ ಆಡಳಿತಾತ್ಮಕ ವ್ಯವಸ್ಥೆಯಲ್ಲೂ ಸಹ ಧರ್ಮಾಧಾರಿತ ವ್ಯವಸ್ಥೆ ಹೇಗೆ ತಾಂಡವವಾಡ್ತಿತ್ತು ಯುರೋಪಿನಲ್ಲಿ ಅನ್ನುವಂಥ ವಿಚಾರ ಆಗಿರ್ಬೋದು. ಈ ಒಂದು ನೆಲೆಗಟ್ಟಿನಲ್ಲಿ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಹೇಗೆ ವೈಜ್ಞಾನಿಕವಾದಂತಹ ಒಂದು ಮನೋಭಾವವನ್ನು ಬೆಳೆಸ್ಕೊಬೇಕು ಅನ್ನೋದನ್ನ ಆಗಿನ ಕಾಲದ ಒಂದು ರೆನೆಸೆನ್ಸ್ ಪೀರಿಯಡ್ ಹೇಳ್ತು ಅನ್ನುವಂಥ ವಿಚಾರ ಆಗಿರ್ಬೋದು. ಈ ರೀತಿ ಹಲವಾರು ಪ್ರಶ್ನೆಗಳು, ಅದು ಯೋಹಾನಸ್ ಕೆಪ್ಲರ್ ಆಗಿರ್ಲಿ, ನಿಕೋಲಸ್ ಕಾಪರ್ನಿಕಸ್ ಆಗಿರ್ಲಿ, galileo ಗೆಲಿಲೆ ಆಗಿರ್ಲಿ, ಐಸಾಕ್ newton ಆಗಿರ್ಲಿ, ಕಡೆಗೆ ನಾವು ನಮ್ಮ ಒಂದು ಶತಮಾನದಲ್ಲೇ ನಾವು ನೋಡೋದಾದ್ರೆ ಅಂದ್ರೆ ಇಪ್ಪತ್ತನೇ ಶತಮಾನದ ಸುಪ್ರಸಿದ್ಧ ವಿಜ್ಞಾನಿಯಾದಂತಹ alberteinstein ರವರ ಒಂದು ವ್ಯಕ್ತಿತ್ವ ಆಗಿರ್ಲಿ, ವ್ಯಕ್ತಿ ಚಿತ್ರಣವಾಗಿರ್ಲಿ, ಅದೆಲ್ಲವನ್ನೂ ಸಹ ಈ ಒಂದು ಪುಸ್ತಕದಲ್ಲಿ ನಮಗೆ ಅನುಬಂಧದ ಕಡೆಯ ಒಂದು ಅನುಬಂಧಗಳಲ್ಲಿ ನಮಗೆ ಈ ವಿಜ್ಞಾನಿಗಳ ಪೈಕಿ alberteinstein ರವರ ಬರವಣಿಗೆಗಳು, ಬರಹಗಳು, ಅವರ ಒಂದು ವ್ಯಕ್ತಿತ್ವ ಹೇಗಿತ್ತು, ಅವರ ಚಿಂತನೆ ಶೈಲಿ ಹೇಗಿತ್ತು ಅನ್ನೋದನ್ನ ವ್ಯಕ್ತಪಡಿಸೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ರೀತಿ ವೈಜ್ಞಾನಿಕ ಮನೋಧರ್ಮ ಅಂತಂದ್ರೆ ಕೇವಲ ಒಂದು ಧರ್ಮಕ್ಕೋ ಒಂದು ಜಾತಿಗೋ ಮಾತ್ರ ಒಬ್ಬ ವ್ಯಕ್ತಿ ಸೀಮಿತನಾಗಿರಬಾರದು ಅನ್ನುವಂಥ ವಿಚಾರನೂ ಸಹ ಹೇಳುತ್ತೆ. ಯಾಕೆಂದ್ರೆ ಯಾವುದೇ ಒಂದು ಪ್ರಶ್ನೆ, ಯಾವುದೇ ಒಂದು ಸವಾಲನ್ನ ಒಬ್ಬ ಕೇಳ್ತಾನೆ ಅಂತಂದ್ರೆ ಅದನ್ನ ವಿಜ್ಞಾನದ ದೃಷ್ಟಿಕೋನದಲ್ಲಿ, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಯಾವ ರೀತಿ ಉತ್ತರವನ್ನ ಕೊಡ್ಬೋದು, ಯಾವ ಆಧಾರದಲ್ಲಿ ಅದರ ಉತ್ತರವನ್ನ ಪಡ್ಕೊಬೋದು ಅನ್ನೋದನ್ನ ಇದರಲ್ಲಿ ಹೇಳ್ತಾರೆ. ಆಮೇಲೆ ಬಹಳಷ್ಟು ಮೌಢ್ಯವನ್ನ ಬಿತ್ತುವಂತಹ ಕೆಲ ಕ್ಷೇತ್ರಗಳ ಬಗ್ಗೆ ಕೂಡ ಇದರಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಆ ಮೌಢ್ಯವನ್ನ ಬಿತ್ತನೆ ಮಾಡೋದನ್ನ, ಆ ಮೌಢ್ಯ ಅನ್ನೋದನ್ನ ಹೇಗೆ ಪರಿಗಣನೆಗೆ ತಗೊಬೇಕು, ಒಂದು ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಮಾತಾಡುವಂತಹ ವ್ಯಕ್ತಿಗಳು ಯಾರಿರ್ತಾರೆ ಅವರಿಗೆ ಹೇಗೆ ಮೌಢ್ಯವನ್ನ ಬಿತ್ತುತ್ತಾ ಹೋಗ್ತಾರೆ, ಹೇಗೆ ಸಮಾಜ ಮೌಢ್ಯವನ್ನ ತನ್ನ ಒಳಗಡೆ ಹದ್ದುಬಸ್ತಿನಲ್ಲಿ ಇಟ್ಕೊಳ್ಳೋಕೆ ಹಲವಾರು ಆ ವ್ಯವಸ್ಥೆವನ್ನ ವ್ಯವಸ್ಥೆಯನ್ನ ನಡೆಸುತ್ತೆ ಅನ್ನೋದನ್ನ ಸಹ ಈ ಒಂದು ಪುಸ್ತಕದಲ್ಲಿ ಓದ್ಬೇಕಾದ್ರೆ ನಮಗೆ ಗೊತ್ತಾಗುತ್ತೆ. ಮೌಢ್ಯದಿಂದ ಹೊರಬರಬೇಕು ಅಂದ್ರೆ ಯಾವ ರೀತಿ ನಮ್ಮ ಆಲೋಚನೆಗಳು, ಚಿಂತನೆಗಳು ಇರಬೇಕು ಅನ್ನೋದನ್ನ ಸಹ ಈ ಪುಸ್ತಕ ನಮಗೆ ಹೇಳುತ್ತೆ. ಹಾಗೆ ಮೌಢ್ಯವನ್ನ ಬಿತ್ತುತ್ತಾ ಇರ್ತಾರಲ್ವಾ, ಮೌಢ್ಯವನ್ನ ಬಿತ್ತೋದಕ್ಕೆ ಏನು ಕಾರಣ ಅನ್ನೋದನ್ನು ಸಹ ನಾವಿದ್ರಲ್ಲಿ ನೋಡ್ಬೋದು. ಹಾಗೆ ಈ ಇತಿಹಾಸದಲ್ಲೂ ಸಹ ಮೌಢ್ಯತೆ ಹೇಗಿತ್ತು ಮತ್ತೆ ಮೌಢ್ಯವನ್ನ ಮೀರಿ ಬಂದಂತಹ ಸಮಾಜಗಳು ಹೇಗೆ ಪ್ರಗತಿ ಹೊಂದಿದವು, ಅದು europe ಆಗಿರಲಿ, ಅಮೆರಿಕ ಆಗಿರಲಿ, ಈಗಲೂ ಸಹ ಕೆಲವು ಕಡೆಯಲ್ಲಿ, ಅದರಲ್ಲೂ ಪಾಶ್ಚಾತ್ಯ ದೇಶಗಳಲ್ಲೂ ಸಹ ಮೌಢ್ಯತೆಗಳು ಇದೆ ಅನ್ನೋದನ್ನ ನಾವು ಅಲ್ಲಲ್ಲಿ ನಾವು ಗಮನಿಸಬಹುದು. ಪ್ರ ಪ್ರಸಿದ್ಧವಾದಂತಹ ಸೈಂಟಿಸ್ಟ್ ಆದಂತಹ, ವಿಜ್ಞಾನಿಯಾದಂತಹ ಕಾರ್ಲ್ ಸೇಗನ್ ರವರ ಬರವಣಿಗೆ, ಅವರ ಬರಹಗಳನ್ನ ಸಹ ಇದರಲ್ಲಿ ಉಲ್ಲೇಖಿಸಿ ಹಲವಾರು ಮಾಹಿತಿನ ಲೇಖಕರು ನಮಗೆ ಒದಗಿಸ್ತಾ ಹೋಗ್ತಾರೆ. ಕಾರ್ಲ್ ಸೇಗನ್ ರವರೇ ಒಂದು ಮಾಹಿತಿಯ ಪ್ರಕಾರ ಏನು ಅಂತ ಹೇಳ್ತಾರೆ ಅಂದ್ರೆ, ಈ astrology ಗೆ ಸಂಬಂಧಪಟ್ಟಂತೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಕೂಡ ಲೇಖನಗಳು ಈ ಪುಸ್ತಕದಲ್ಲಿದೆ. ಹಾಗೆ ವೈಜ್ಞಾನಿಕ ಮನೋಧರ್ಮ ಅಂತ ನಾವೇನ್ ಹೇಳ್ತೀವಿ, ಈ ವಿಜ್ಞಾನದ ಆಯಾಮದಲ್ಲಿ ನಾವು ಹೇಗೆ ಚಿಂತನೆ ಮಾಡಬೇಕು ಅನ್ನೋದಕ್ಕೆ ಆ ಕ್ಷೇತ್ರದಲ್ಲಿರುವವರು ಆ ಆ ಕ್ಷೇತ್ರದ ಕುರಿತಾದಂತಹ ಮಾತನಾಡಿದ್ರೆ ಸಾಕು, ಅದು ವೈಜ್ಞಾನಿಕವಾದಂತಹ ಮಾತಾಗಿದ್ರೆ ಸಾಕು. ನಮ್ಮಲ್ಲೂ ಸಹ ಈ ರೀತಿ ಬಹಳಷ್ಟು ಸಮಸ್ಯೆಗಳಿದೆ ಅನ್ನೋದನ್ನ ಈ ಪುಸ್ತಕ ಓದ್ಬೇಕಾದ್ರೆ ಗೊತ್ತಾಗುತ್ತೆ. ಉದಾಹರಣೆಗಳಾದ್ರೆ, ಒಬ್ಬ ಖ್ಯಾತ ವಿಜ್ಞಾನಿ ಆತನ ಕ್ಷೇತ್ರವನ್ನ ಬಿಟ್ಟು ಬೇರೆ ಕ್ಷೇತ್ರದ ಬಗ್ಗೆ ಮಾತನಾಡ್ತಾ ಹೋದಾಗ ಆತನಿಗೆ ಆ ಕ್ಷೇತ್ರದ ಕುರಿತಾದಂತಹ ಆಧಾರಗಳಾಗಿರ್ಲಿ, ನಿಖವ ನಿಖರವಾದಂತಹ ಮಾಹಿತಿಗಳಾಗಿರ್ಲಿ ಇರೋದಿಲ್ಲ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಮಾತಿಲ್ಲ. ಇತ್ತೀಚೆಗೆ ನಾವು ಒಂದು ಉದಾಹರಣೆನ ಕೂಡ ತಗೊಬೋದು. ಆ ಹೆಸರು ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ. ಒಬ್ಬ ಖ್ಯಾತ ವೈದ್ಯರ್ ವೈದ್ಯರು ಆ ಖ್ಯಾತ ವೈದ್ಯರು ನಮ್ಮ ಆಹಾರ ಪದ್ಧತಿಯಲ್ಲಿ ಯಾವ ರೀತಿಯಲ್ಲಿ ನಾವು ಆಹಾರವನ್ನ ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ತಾರೆ. ಆದ್ರೆ ಅವರು ಪಡೆದಂತಹ ವೈದ್ಯ ವೈದ್ಯಕೀಯ ಒಂದು ಡಿಗ್ರಿ ಏನಿದೆ, ಆ ಕ್ಷೇತ್ರ ಏನಿದೆ ಅದೇ ಬೇರೆ ಕ್ಷೇತ್ರ, ಅವ್ರು ಮಾತಾಡುವಂತ ಮಾತುಗಳೇ ಬೇರೆ ಕ್ಷೇತ್ರದ್ದಾಗಿದೆ. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, ಆ ಒಂದು ಕ್ಷೇತ್ರ, ಆಹಾರಕ್ಕೆ ಸಂಬಂಧಪಟ್ಟಂತ ಕ್ಷೇತ್ರವನ್ನ ನಾವು ನ್ಯೂಟ್ರಿಷನ್ ಅಂತ ಕರಿತೀವಿ. ನ್ಯೂಟ್ರಿಷನಿಸ್ಟ್ ಅನ್ನೋರು ಆಹಾರದ ಕುರಿತಾದಂತಹ ಮಾಹಿತಿನ ಕೊಡ್ತಾರೆ. ಹಾಗಿರ್ಬೇಕಾದ್ರೆ ನ್ಯೂಟ್ರಿಷನಿಸ್ಟ್ ಅನ್ನುವಂಥವ್ರು ಆ ಒಂದು ಕೋರ್ಸ್ನ ಮಾಡ್ಬಿಟ್ಟು ಅದಕ್ಕೆ ಸೂಕ್ತವಾದಂತಹ ಒಂದು ಮಾಹಿತಿನ ಕಲೆ ಹಾಕಿ ಪದವಿನ ಪಡ್ಕೊಂಡಿ ಪದವಿನ ಪಡ್ಕೊಂಡಿದ್ದವರು ಅಕೌಂಟಬಲ್ ಆಗಿರ್ತಾರೆ ಅನ್ನುವಂಥ ವಿಚಾರ. ಆ ಕ್ಷೇತ್ರಕ್ಕೆ ತಕ್ಕಂತೆ ಅವರು ಒಂದು ಅಕೌಂಟಬಿಲಿಟಿನ ಹೊಂದಿರ್ತಾರೆ. ಅದನ್ನು ಬಿಟ್ಬಿಟ್ಟು ಆ ಕ್ಷೇತ್ರದಿಂದ ಇನ್ನೊಬ್ರು ಯಾರೋ ಬೇರೆಯವರು ಬೇರೆ ಕ್ಷೇತ್ರದವರು ಬಂದ್ಬಿಟ್ಟು ಆ ಕ್ಷೇತ್ರದ ಬಗ್ಗೆ ಮಾತನಾಡೋದೇನಿದೆ ಅದು ಸೂಕ್ತವಾದಂತಹ ನೆಲೆಗಟ್ಟಿನಲ್ಲಿ ನಾವು ನೋಡೋದಾದ್ರೆ ಎಷ್ಟು ಸಮಂಜಸ ಅನ್ನುವಂಥ ಪ್ರಶ್ನೆ ಕೂಡ ನಮಗೆ ಕಾಡಬಹುದು. ಇದು ವೈಜ್ಞಾನಿಕ ಮನೋಧರ್ಮದಲ್ಲಿ ಒಂದು ಭಾಗ ಅಂತಾನೆ ಹೇಳ್ಬೋದು. ಅದೇ ರೀತಿ ವಿಜ್ಞಾನವನ್ನು ಒಂದು ಕಡೆಯಲ್ಲಿ ಕಲಿತಾನೆ ಧರ್ಮಾಧಾರಿತ ಒಂದು ಚಿಂತನೆಯನ್ನ ಸಹ ಇಟ್ಕೊಂಡು ಎರಡನ್ನೂ ನಾನು ನನ್ನ ಒಂದು ಚಿಂತನೆಯಲ್ಲಿ ಬೆಸೆದುಕೊಂಡು ಹೋಗ್ತೀನಿ ಅನ್ನುವಂಥ ಪ್ರವೃತ್ತಿ ಏನಿದೆ, ಇದು ಸಹ ಎಲ್ಲೋ ಒಂದು ಕಡೆ ಪ್ರಶ್ನೆಯನ್ನ ಕೇಳುವಂತಹ ಒಂದು ಸನ್ನಿವೇಶಕ್ಕೆ, ಇಕ್ಕಟ್ಟಾದಂತಹ ಸನ್ನಿವೇಶಕ್ಕೆ ಎಲ್ಲೋ ಒಂದು ಕಡೆ ಅದು ಹೋಗಿ ಮುಗಿಯತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆಂದ್ರೆ ವಿಜ್ಞಾನ ಏನ್ ಹೇಳುತ್ತೋ ಅದಕ್ಕೆ ತದ್ವಿರುದ್ಧವಾದಂತಹ ನೆಲೆಗಟ್ಟಿನಲ್ಲಿ ಕೆಲವು ಬಾರಿ ಧರ್ಮ ಸಹ ಇರುತ್ತೆ. ಅದ್ ಹಾಗಿರ್ಬೇಕಾದ್ರೆ ಧಾರ್ಮಿಕ ಚಿಂತನೆಗಳನ್ನ ವಿದ್ಯಾ ವಿಜ್ಞಾನದಲ್ಲಿ ಬೆರೆಸುವುದು ತುಂಬಾ ಒಂದು ಅ ಅಸಡ್ಡೆಯ ಒಂದು ಒಂದು ಅಸಡ್ಡೆ ಅನ್ನೋದಕ್ಕಿಂತ ಒಂದು ರೀತಿಯಾದಂತಹ ಅಸಮಂಜಸವಾದಂತಹ ಒಂದು ವಿಷಯ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಫಿಸಿಕ್ಸ್ ಅಂಡ್ ಮೆಟೀರಿಯಲಿಸಂ ಅನ್ನುವಂಥದ್ದು ಎರಡು ಪ್ರತ್ಯೇಕವಾದಂಥ ಕ್ಷೇತ್ರ. ಫಿಸಿಕ್ಸ್ ಅಂದ್ರೆ ಭೌತ ವಿಜ್ಞಾನ, ಭೌತ ವಿಜ್ಞಾನನ ನಾವು ಮೆಟೀರಿಯಲಿಸಂ ಜೊತೆಗೆ, ಭೌತಿಕವಾದದ ಜೊತೆಗೆ ಸೇರಿಸಿದ್ರೆ ಅದು ಮೆಟಾಫಿಸಿಕ್ಸ್ ಅಂತ ಹೊಸ ಒಂದು ಆಯಾಮವನ್ನು ಸೃಷ್ಟಿಸುತ್ತೆ. ಮೆಟಾಫಿಸಿಕ್ಸ್ ಅನ್ನೋದ ಒಂದು ಕ್ಷೇತ್ರ ಏನಿದೆ ಅದು ವೈಜ್ಞಾನಿಕ ಕ್ಷೇತ್ರದಲ್ಲಿ ಬರೋದಿಲ್ಲ. ಸೊ ಈ ರೀತಿಯಾದಂತಹ ಚಿಂತನೆಗಳನ್ನ ನಾವು ಆಗಾಗ ಹೊಸ ಹೊಸ ಪುಸ್ತಕಗಳನ್ನ, ಹೊಸ ಹೊಸ ರೀತಿಯಾದಂತಹ ಯೋಚನೆಗಳನ್ನ, ಆಲೋಚನೆಗಳನ್ನ ಮಾಡ್ಬೇಕಾದ್ರೆ ನಮಗೆ ಈ ಪ್ರಶ್ನೆಗಳು ಈ ನಮ್ಮಲ್ಲಿ ಉದ್ಭವ ಆಗುತ್ತೆ. ಯಾವಾಗ ನಮ್ಮಲ್ಲಿ ಈ ರೀತಿಯಾದಂತಹ ಪುಸ್ ಪ್ರಶ್ನೆಗಳು ಉದ್ಭವ ಆಗುತ್ತೋ ಆವಾಗ ನಾವು ಏನ್ ಮಾಡ್ಬೇಕು ಅಂದ್ರೆ ಫ್ಯಾಕ್ಟ್ಸ್ ಗಳನ್ನ ಹುಡ್ಕೊಳ್ತಾ ಹೋಗ್ಬೇಕು. ಫ್ಯಾಕ್ಟ್ಸ್ ಅಂತಂದ್ರೆ ಆಧಾರಗಳು. ಆಧಾರಗಳು ಇಲ್ಲದೆ ನಾವು ಮಾತಾಡಕ್ ಹೋಗ್ಬಾರ್ದು. ಎವಿಡೆನ್ಸ್ ಇಲ್ಲದೆ ನಾವು ಯಾವುದೇ ರೀತಿಯಲ್ಲಿ ಪುಷ್ಟೀಕರಣವನ್ನ ನೀಡಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಅದು ಎಲ್ಲೋ ಒಂದ್ ಕಡೆ ನಮಗೆ ಅದು ಬೂಮರ್ಯಾಂಗ್ ಆಗಿ ವಾಪಸ್ ಬಂದು ನಮಗೆ ಹೊಡೆಯುತ್ತೆ ಅನ್ನುವಂಥ ವಿಚಾರ. ಎಲ್ಲದಕ್ಕೂ ಸಹ ನಾನು ಹೀಗೆ ಹೇಳಿದಂಗೆ ಆಧಾರಗಳನ್ನ ಹುಡುಕಿ ಒಂದು ಸಲ ಪ್ರಶ್ನೆ ನಿಮ್ಮಲ್ಲಿ ಮೂಡ್ತು ಅಂದ್ರೆ ಅಥವಾ ಯಾವುದೋ ಒಂದು ಪ್ರಶ್ನೆ ನಿಮಗೆ ಗೋಚರಿಸ್ತು ಅಂದ್ರೆ ಸೂಕ್ತವಾದಂತಹ ಉತ್ತರ ಸಿಕ್ಕಿಲ್ಲ ಅಂದ್ರೆ ಆ ಉತ್ತರ ಎಲ್ಲಿ ಸಿಗುತ್ತೆ ಅನ್ನುವಂತ ಒಂದು ಕುತೂಹಲ ಮತ್ತೆ ಆ ಒಂದು ಹಸಿವು ನಿಮ್ಮಲ್ಲಿರ್ಬೇಕು. ಯಾವಾಗ ಉತ್ತರ ಎಲ್ಲಿ ಸಿಗುತ್ತೆ ಅನ್ನುವಂಥ ಹಸಿವು ಬರುತ್ತೋ ಅವಾಗ ಆ ಒಂದು ಹಸಿವಿಗೋಸ್ಕರನಾರು ನೀವು ಹಲವಾರು ಉತ್ತರಗಳ ಉತ್ತರಗಳತ್ತ ಹುಡುಕೊಂತ ಹೋಗ್ತೀರಾ. ಫ್ಯಾಕ್ಟ್ಸ್ ಅನ್ನ ಫೈಂಡ್ ಮಾಡ್ಲಿಕ್ಕೆ ನಿಮಗೆ ಹಲವಾರು ರೀತಿಯಾದಂಥ ಸೋರ್ಸಸ್ ಅನ್ನ ಹುಡುಕಕ್ಕೆ ನೀವು ಮುಂದಾಗ್ತೀರಾ. ಇದು ವೈಜ್ಞಾನಿಕ ಮನೋಧರ್ಮ ಎನ್ನುವಂಥ ಒಂದು ಪುಸ್ತಕದ ಕುರಿತಾದಂತೆ ನಾವು ಮಾತನಾಡಿದಂಥ ವಿಚಾರಗಳಲ್ಲಿ ಈ ರೀತಿ ಹಲವಾರು ಮಾಹಿತಿಗಳಿದೆ. ಸಂಕ್ರಾಂತಿಗೆ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು, ಅದೇ ರೀತಿ ಒಂದು ಪಂಚಾಂಗಕ್ಕೆ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು, ಈ ರೀತಿ ಎಲ್ಲವ ಎಲ್ಲ ಒಂದು ವಿಷಯಗಳೇನಿದೆ ಇದನ್ನ ಒಂದು ವಿಜ್ಞಾನಿಯ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ನೋಡಿದಾಗ ಯಾವ ರೀತಿ ನಮಗೆ ಉತ್ತರ ಸಿಗುತ್ತೆ ಅನ್ನುವಂಥ ವಿಚಾರ. ಹಲವು ವಿಶಿಷ್ಟವಾದಂತಹ ಅಧ್ಯಾಯಗಳಿದೆ ಈ ಒಂದು ಪುಸ್ತಕದಲ್ಲಿ ಅಂತ ಹೇಳ್ಬೋದು. ನಾನೀಗ ಹೇಳ್ದಂಗೆ ಸುಮಾರು ನಲವತ್ನಾಲ್ಕು ಅಧ್ಯಾಯಗಳಿದೆ ಅಂತ ಹೇಳಿದಾಗ ಎಲ್ಲವನ್ನು ಇಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ರಾಹು ಕೇತುವಿನ ಪರಿಕಲ್ಪನೆ ಬಗ್ಗೆ ಒಂದು ಚಾಪ್ಟರ್ ಇದೆ, ಒಂದು ಅಧ್ಯಾಯ ಇದೆ. ರಾಹು ಕೇತು ಅಂದ್ರೆ ಏನು ಅನ್ನೋದು ಮಾಹಿತಿ ನಮಗೆ ಗೊತ್ತಿರುತ್ತೆ. ಆದ್ರೆ ವೈಜ್ಞಾನಿಕವಾಗಿ ಇದು ಇದೆಯಾ, ರಾಹು ಮತ್ತೆ ಕೇತು ಅನ್ನುವಂಥ ಗ್ರಹಗಳು ಇದಾವ, ಇಲ್ಲ ಅಂದ್ರೆ ಮತ್ತೆ ಯಾಕೆ ಅದನ್ನು ಮಾತಾಡ್ತಾರೆ ಅನ್ನುವಂಥ ವಿಷಯ ಆಗಿರ್ಬೋದು ಇಷ್ಟಪಡ್ತೀನಿ. ಇದು ಈ ಒಂದು ವೈಜ್ಞಾನಿಕ ಮನೋಧರ್ಮ ಎಂಬಂತಹ ಪ್ರಶಸ್ತಿ ಪುರಸ್ಕೃತ ಒಂದು ಪುಸ್ತಕದ ಒಂದು ಪರಿಚಯ. ಇದನ್ನ ನೀವು ನವಕರ್ನಾಟಕ ಪಬ್ಲಿಕೇಶನ್ ಜಾಲತಾಣದಲ್ಲಿ ನೀವು ಖರೀದಿ ಮಾಡ್ಬೋದು, ಇದನ್ನ ಕೊಂಡ್ಕೊಬೋದು ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪುಸ್ತಕನ ಬಿಡುವಿನ ಸಮಯದಲ್ಲಿ ನೀವು ಕೊಂಡುಕೊಂಡು ಓದಿ, ವಿಷಯಗಳನ್ನ ಕಲೆ ಹಾಕಿ ಮಾಹಿತಿನ ತಿಳ್ಕೊಳ್ಳಿ, ಮತ್ತೆ ವೈಜ್ಞಾನಿಕ ಪ್ರವೃತ್ತಿನ ನೀವು ಸಹ ಬೆಳೆಸ್ಕೊಳ್ಳಿ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.